ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಅಂಚಿನ ಉದ್ದ ಎ ಮಾನ ಇರುವ ಒಂದು ಚೌಕ ಘನದ ಘನಫಲ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ನೋಡಿ, ಚೌಕ ಘನವು 6 ಸಮ ಚೌಕಾಕಾರದ ಮುಖಗಳನ್ನು ಹೊಂದಿರುವ ತ್ರಿಮಿತಿಯ ಆಕೃತಿಯಾಗಿದೆ. ಸೊ ಚೌಕ ಘನದ ಎಲ್ಲಾ ಅಂಚುಗಳ ಉದ್ದ ಏನಾಗಿರುತ್ತೆ? ಸಮವಾಗಿರುತ್ತೆ ಅಂತ ಆಯ್ತು. ಎಲ್ಲಾ ಅಳತೆ ಏನಾಗಿರುತ್ತೆ? ಚೌಕದ ಎಲ್ಲಾ ಬಾಹುಗಳ ಅಳತೆ ಏನಾಗಿರುತ್ತೆ? ಸಮನಾಗಿರುತ್ತೆ. ಸೊ ಒಂದು ಚೌಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವು ಅದರ ಅಂಚಿನ ಉದ್ದದ ಘನಕ್ಕೆ ಸಮನಾಗಿರುತ್ತೆ. ಹಾಗಾದ್ರೆ ಅಂಚಿನ ಉದ್ದ ಎ ಆಗಿದ್ದರೆ ಅದರ ಘನಫಲವು ಏನಾಗಿರುತ್ತೆ? ಎ ಗುಣಿಸು ಎ ಗುಣಿಸು ಎ ಅಂದ್ರೆ ಏನಾಯ್ತು? ಎ ಘಾತ 3 ಆಗಿರುತ್ತದೆ. ಹಾಗಾದ್ರೆ ಈ ಒಂದು ಚೌಕ ಘನದ ಘನಫಲ ಕಂಡುಹಿಡಿಯುವ ಸೂತ್ರ ಏನಾಯ್ತು? ಎ ಕ್ಯೂಬ್ ಆಯ್ತು. ಸಿ ಏನಾಗುತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.